ಇವತ್ತು ಸಾಹಿತ್ಯೋತ್ಸವದಲ್ಲಿ ನಾವು ಕಾರ್ಯಕ್ರಮ ನಡೆಸ್ತಾ ಇದ್ದೇವೆ. ಹಿಂದಿ, ಇಂಗ್ಲಿಷ್, ಉರ್ದು, ಅದೇ ರೀತಿ ಕನ್ನಡ, ಅರಬಿಕ್ ಎಲ್ಲ ಭಾಷೆಗಳಲ್ಲೂ ಕೂಡ ಮಾತನಾಡುವ ನಮ್ಮ ಸಮರ್ಥವಾದ ಈ ಪ್ರತಿಭೆಗಳ ಒಂದು ದಂಡು ಅವರು ನಾಳೆಯ ಇಸ್ಲಾಮಿನ ಕಾವಲು ಪಡೆಗಳಾಗಬೇಕು. ಅದಕ್ಕಾಗಿ ನಿರಂತರವಾಗಿ ನಿಮ್ಮ ಅತ್ಯಮೂಲ್ಯವಾದ ಪ್ರತಿಭೆಗಳನ್ನು ಸಮಾಜಕ್ಕೆ ತೋರ್ಪಡಿಸುವಂತಹ, ಅದಕ್ಕಾಗಿ ಮುಂದೆ ಬರುವಂತಹ ಧೈರ್ಯವಂತ ಧೀಮಂತವಾದ ಭಾಷಣಗಾರರು, ಬರಹಗಾರರಾಗಿ ನಾವು ಸೃಷ್ಟಿಯಾಗಬೇಕಾಗಿದೆ. ಆ ರೀತಿ ಬದಲಾವಣೆಯಾದರೆ ನಮ್ಮ ಸಾಹಿತ್ಯೋತ್ಸವದ ಪ್ರಯತ್ನ ಅರ್ಥಪೂರ್ಣವಾಗುತ್ತದೆ. ಅಲ್ಹಮ್ದುಲಿಲ್ಲಾಹ್, SSF 13ನೇ ಆವೃತ್ತಿಯ ಸಾಹಿತ್ಯೋತ್ಸವದ ಈ ಸಂದರ್ಭದಲ್ಲಿ 13ನೇ ಆವೃತ್ತಿಯ ಸಾಹಿತ್ಯೋತ್ಸವವನ್ನು ನಾವು ಕಾರ್ಯಕ್ರಮವನ್ನು ನಡೆಸುವಾಗ ಕಳೆದ 12 ವರ್ಷಗಳ ಅಥವಾ 12 ಬಾರಿ ನಾವು ಸಾಹಿತ್ಯೋತ್ಸವದ ವಿವಿಧ ವೇದಿಕೆಗಳಲ್ಲಿ, ವಿವಿಧ ಘಟಕಗಳಲ್ಲಿ ನಮ್ಮ ಪ್ರತಿಭೆಗಳಿಗೆ ಬೇಕಾದ ಅವಕಾಶಗಳನ್ನು ಕೊಟ್ಟಾಗ ಅಲ್ಹಮ್ದುಲಿಲ್ಲಾಹ್ ರಾಜ್ಯ ಮಟ್ಟದಲ್ಲಿ ಇವತ್ತು ಕನ್ನಡದಲ್ಲಿ, ಉರ್ದುವಿನಲ್ಲಿ, ಇಂಗ್ಲಿಷಿನಲ್ಲಿ, ಅದೇ ರೀತಿ ಹಿಂದಿಯಲ್ಲಿ ಭಾಷಣ ಮಾಡುವ ಹಲವಾರು ಭಾಷಣಗಾರರು, ಅದೇ ರೀತಿ ಬರಹಗಾರರು ಇವತ್ತು ಸಂಘಟನೆಯ ನೇತೃತ್ವ ಸ್ಥಾನದಲ್ಲಿ ಗುರುತಿಸಿಕೊಂಡು ಅವರು ಸಂಘಟನೆಯ ದೊಡ್ಡ ಒಂದು ಭರವಸೆಯಾಗಿ ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ. ಕರ್ನಾಟಕ ರಾಜ್ಯ ವ್ಯಾಪ್ತಿಯ ಸುನ್ನಿ ಅಹ್ಲು ಸುನ್ನತಿ ವಲ್ ಜಮಾತಿನ ಕಾರ್ಯಾಚರಣೆ ಎಂಬುದು ಕೇವಲ ಒಂದೆರಡು ಜಿಲ್ಲೆಗಳಿಗೆ ಮಾತ್ರ ಸೀಮಿತವಾದ ಕಾರ್ಯಾಚರಣೆಯಲ್ಲ. ಬದಲಾಗಿ ಉತ್ತರ ಕರ್ನಾಟಕದ ಮುಸ್ಲಿಮರು ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ತೀರಾ ಹಿಂದುಳಿದಿರುವಂತಹ ಹಲವಾರು ಜಿಲ್ಲೆಗಳಲ್ಲಿ ಇವತ್ತು ಸಾಹಿತ್ಯೋತ್ಸವದ ಮೂಲಕ ಮಿಂಚಿದ ಪ್ರತಿಭೆಗಳು ಉತ್ತರ ಕರ್ನಾಟಕದ ಹಲವಾರು ಹಳ್ಳಿಗಳಲ್ಲಿ ದಾಯಿಗಳಾಗಿ ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ. ಇಸ್ಲಾಮಿನ ಬಾಲಪಾಠಗಳು ಗೊತ್ತಿಲ್ಲದ ಹಲವಾರು ಪುಟ್ಟ ಕಂದಮಗಳಿಗೆ ಇಸ್ಲಾಮಿನ ಕುರಿತು, ಅಲ್ಲಾಹನ ಕುರಿತು, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಕುರಿತು ಅತ್ಯಂತ ಸುಂದರವಾಗಿ, ಸರಳವಾಗಿ ಅವರು ಅದನ್ನು ಪ್ರಸ್ತಾಪಿಸ್ತಾ ಇದ್ದಾರೆ. ಆ ರೀತಿ ನಮ್ಮ ಇಸ್ಲಾಮಿನ ದಾವತ್ ಉತ್ತರ ಕರ್ನಾಟಕದಲ್ಲಿ ಇವತ್ತು ಬೇಕಾದ ರೀತಿಯಲ್ಲಿ ನಮ್ಮ SSF ಸಾಹಿತ್ಯೋತ್ಸವದಲ್ಲಿ ಮಿಂಚಿದ ಪ್ರತಿಭೆಗಳು ದಾಯಿಗಳಾಗಿ, ಪ್ರಬೋಧಕರಾಗಿ ಕಾರ್ಯನಿರ್ವಹಣೆ ಮಾಡ್ತಾ ಇದ್ದಾರೆ. ಇದು ಕೇವಲ ರಾಜ್ಯ ಮಟ್ಟಕ್ಕೆ ಸೀಮಿತವಾದ ಸಾಹಿತ್ಯೋತ್ಸವ ಅಲ್ಲ, ಬದಲಾಗಿ ಇವತ್ತು ರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ಸಾಹಿತ್ಯೋತ್ಸವ ನಡೆಯುವಾಗ ಅಲ್ಲೂ ಕೂಡ ಮಿಂಚಿದ ಪ್ರತಿಭೆಗಳು ಉತ್ತರ ಭಾರತದ ಹಲವಾರು ರಾಜ್ಯಗಳಲ್ಲಿ ಅಲ್ಹಮ್ದುಲಿಲ್ಲಾಹ್ ವಿವಿಧ ಸಂಸ್ಥೆಗಳನ್ನು ಕಟ್ಟಿಕೊಂಡು ಅಲ್ಲಿ ಅದಕ್ಕೆ ಬೇಕಾದ ಸೂಕ್ತವಾದ ಪರಿಹಾರದ ಮೂಲಕ ನಮ್ಮ ಪುಟ್ಟ ಕಂದಮ್ಮಗಳಿಗೆ, ಅದೇ ರೀತಿ ಇಸ್ಲಾಮಿನ ಯುವಕರಿಗೆ, ಮುಸ್ಲಿಂ ಯುವಕರಿಗೆ ಇಸ್ಲಾಮಿನ ಸಂದೇಶಗಳನ್ನು ತಲುಪಿಸುವಲ್ಲಿ ನಮ್ಮ ಈ ಪ್ರತಿಭೆಗಳು ಇವತ್ತು ಸಮಾಜದ ಅತ್ಯಂತ ಮುಖ್ಯವಾಹಿನಿಯಲ್ಲಿ ಗುರುತಿಸಿಕೊಳ್ಳುವಾಗ ಈ ಸಾಹಿತ್ಯೋತ್ಸವದ ಯಶಸ್ವಿಗೆ ಸಹಕರಿಸುತ್ತಿರುವ ನಮ್ಮೆಲ್ಲ ನಾಯಕರು ಮತ್ತು ಕಾರ್ಯಕರ್ತರನ್ನು ಪ್ರತ್ಯೇಕವಾಗಿ ನಾವು ಅಭಿನಂದಿಸ್ತಾ ಇದ್ದೇವೆ. ಯೂನಿಟ್ ಮಟ್ಟದಿಂದ ರಾಜ್ಯ ಮಟ್ಟದ ಒಂದು ಸಾಹಿತ್ಯೋತ್ಸವ ನಡೆಯುವಾಗ ಅದೆಷ್ಟೋ ಲಕ್ಷಗಟ್ಟಲೆ ಹಣವನ್ನು, ಮೊತ್ತವನ್ನು ಖರ್ಚು ಮಾಡಿ ಅದಕ್ಕೆ ಬೇಕಾದ ವ್ಯವಸ್ಥೆಗಳನ್ನು ರೂಪುಗೊಳ್ಳುವಾಗ ನಮ್ಮ ಈ ಕಾರ್ಯಕ್ರಮಕ್ಕಾಗಿ ಸಹಕರಿಸಿದ ನಮ್ಮ ಉಮರಾ ನಾಯಕರು, ಉಲಮಾ ನಾಯಕರು, ಸುನ್ನಿ ಸಂಘ ಕುಟುಂಬದ ಹಿರಿಯ ಕಿರಿಯ ನಾಯಕರು, ಕಾರ್ಯಕರ್ತರು, ಅದೇ ರೀತಿ ನಮ್ಮೆಲ್ಲ ಹಿತೈಷಿಗಳು, ಅಭಿಮಾನಿಗಳು ಈ ಸಾಹಿತ್ಯೋತ್ಸವದ ಯಶಸ್ವಿಯ ಹಿಂದೆ ಬಹಳ ನಿರಂತರವಾಗಿ ಪ್ರಯತ್ನ ಮಾಡಿದ್ದಾರೆ, ಬೆಂಬಲ ಮಾಡಿದ್ದಾರೆ, ಸಹಕಾರ ಮಾಡಿದ್ದಾರೆ. ಆ ರೀತಿ ಎಲ್ಲ ರೀತಿಯಲ್ಲೂ ಕೂಡ ಸಹಕರಿಸಿದ ಎಲ್ಲರನ್ನೂ ಕೂಡ ಎಸ್ಎಸ್ಎಫ್ ರಾಜ್ಯ ಸಮಿತಿ ಸಂಪೂರ್ಣವಾಗಿ ಅವರನ್ನು ಅಭಿನಂದಿಸಿ, ಬೆಂಬಲಿಸಿ ಪ್ರಾರ್ಥನೆ ಮಾಡುತ್ತಿದೆ. ಇನ್ಶಾ ಅಲ್ಲಾಹ್ ಎಸ್ಎಸ್ಎಫ್ ವಿಟ್ಲ ಡಿವಿಷನ್ ಈ ಕಾರ್ಯಕ್ರಮಕ್ಕೆ ಸಹಕರಿಸಿದ ಎಲ್ಲರನ್ನೂ ಕೂಡ ಈ ಸಮಯದಲ್ಲಿ ಪ್ರತ್ಯೇಕವಾಗಿ ಅಭಿನಂದಿಸುತ್ತಾ, ಈ ಕಾರ್ಯಕ್ರಮಕ್ಕೆ ಎಸ್ಎಸ್ಎಫ್ ರಾಜ್ಯ ಮಟ್ಟದ ಪ್ರೋತ್ಸಾಹ ತುಂಬಿದ ಅಭಿನಂದನೆಗಳನ್ನು ಹೇಳುತ್ತಾ ಮಾತಿಗೆ ವಿರಾಮ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.
ವಅಲೈಕುಮ್ ಸಲಾಂ ವರಹಮತುಲ್ಲಾಹಿ ವಬರಕಾತುಹು.